ನಮಸ್ಕಾರ ವೀಕ್ಷಕರೇ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ಬಡವರ ಬಂಧು, ಬಿಜೆಪಿ ಮುಖಂಡರಾದ ಶಿವಾನಂದ ಮೂರ್ತಿರವರಿಗೆ ಜನ್ಮದಿನದ ಶುಭಾಶಯಗಳು.
ಇಬ್ಬರು ಟ್ರಸ್ಟಿಗಳಾದದ್ದು ಎಸ್ ಅಂತ ಸ್ಟಾರ್ಟ್ ಆಗೋ ಅಕ್ಷರದಿಂದ ಶಿವಕುಮಾರು, ಶಿವಾನಂದ ಇಬ್ಬರದು. ನಮ್ಮ ಮನೆಯವರ ಬರ್ತಡೇನು ಅವ್ರ ಬರ್ತಡೇ ಒಂದೇ ದಿವಸ ಬೀಳುತ್ತೆ. ಅವ್ರಿಗೆ ನಾನು ಹಾರೈಸೋದು ಒಂದೇನೆ ಅಂದರೆ, ದೇವ್ರು ನಿಮಗೆ ಆಯುಸ್ಸು, ಆರೋಗ್ಯ ಮತ್ತು ತುಂಬ ಸಮಾಧಾನವಾಗಿ ನಿನ್ನೆಯಿಂದ ಅವರು ನಮ್ಮ ಮನೆಯವ್ರ ಜೊತೆ ಸೇರಿ ದೇವ್ರ ಕಾರ್ಯ ಎಲ್ಲ ನೀಟಾಗಿ ವ್ಯವಸ್ಥಿತವಾಗಿ ಎಲ್ಲ ಮುಗಿಸ್ಕೊಟ್ರು. ಇವಾಗ ಎರಡನೇ ಸಲ ಅವ್ರಿಗೆ ಸನ್ಮಾನ ಮಾಡಿದ್ದೀವಿ. ಬರ್ತಡೇ ಇರೋದ್ರಿಂದ ದೇವರು ಅವ್ರಿಗೆ ಚೆನ್ನಾಗಿಟ್ಟಿರಲಿ ಅಂತ.
ವಿನಾಯಕ ಸ್ವಾಮಿ ದೇವಸ್ಥಾನದ ಟ್ರಸ್ಟಿಗಳಾದಂಥ ಶ್ರೀ ಶಿವಾನಂದ ಮೂರ್ತಿ ಅವರದ್ದು ಇವತ್ತು ಹುಟ್ಟು ಹುಟ್ಟಿದಬ್ಬ. ನಮ್ಮ ದೇವಸ್ಥಾನದ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ಬಿ ಜೆ ಪಿ ಮುಖಂಡರು ಮತ್ತು ನಮ್ಮ ವಿಜಯ ವಿನಾಯಕ ದೇವಸ್ಥಾನದ ಟ್ರಸ್ಟಿಗಳು ಹಾಗೂ ಮತ್ತು ಸೇವಕರು ಆದಂಥ ಶಿವಾನಂದ್ ಅವ್ರದ್ದು ಜನ್ಮದಿನ, ಹುಟ್ಟುಹಬ್ಬ. ಅವರಿಗೆ ನಮ್ಮ ವಿಜಯ ವಿನಾಯಕ ಸ್ವಾಮಿ ದೇವಸ್ಥಾನದ ವತಿಯಿಂದ ಮತ್ತು ನಮ್ಮ ನಾವು ಈಗ ಏನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೊಂದಾಣಿಕೆ ಆಗಿದೆ, ಇದು ಸದಾ ಚಿರವಾಗಿರಲಿ. ಮುಂದಿನ ದಿನಗಳಲ್ಲಿ ನಾವು ಅವರು ಈ ಕ್ಷೇತ್ರದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗುವಂಥ ಭಗವಂತ ಹಾರೈಸಲಿ ಅಂತ ನಾನು ಈ ಅವರ ಹುಟ್ಟಿದ ಹಬ್ಬದ ದಿವಸ.
ಶ್ರದ್ಧಾಭಕ್ತಿಯಿಂದ ಗುರುಪೂರ್ಣಿಮೆಯ ಕಾರ್ಯಕ್ರಮ ತುಂಬ ವ್ಯವಸ್ಥಿತವಾಗಿ, ತುಂಬ ಚೆನ್ನಾಗಿ ಈ ಕ್ಷೇತ್ರದಲ್ಲಿ ನಡೆದಿದೆ. ಪ್ರತಿ ವರ್ಷದಂತೆ ನಿನ್ನೆನೂ ಕೂಡ ಚೆನ್ನಾಗಾಗಿದೆ. ನಿನ್ನೆ ಪೂಜ್ಯ ಸ್ವಾಮೀಜಿಯವರ ಪಾದಪೂಜೆ, ಅವರ ಆಶೀರ್ವಚನ ಮತ್ತು ಪ್ರಸಾದ ವ್ಯವಸ್ಥೆ ಭಾಳ ಸುಲಲಿತವಾಗಿ, ತುಂಬ ಚೆನ್ನಾಗಿ ವ್ಯವಸ್ಥಿತವಾಗಿ ಚೆನ್ನಾಗಾಗಿದೆ. ಇವತ್ತು ಆಷಾಢ ಮಾಸದ ಸೋಮವಾರ, ಶುಭ ಸೋಮವಾರ. ಇವತ್ತು ನಮ್ಮ ಸ್ನೇಹಿತರು, ನಮ್ಮ ದೇವಸ್ಥಾನದ ಟ್ರಸ್ಟಿಗಳು, ಜೆ ಡಿ ಎಸ್ಸಿನ ಮಹಾಲಕ್ಷ್ಮೀಪುರ ವಾರ್ಡಿನ ಅಧ್ಯಕ್ಷರು, ನನ್ನ ಸನ್ಮಿತ್ರರು ಆದಂತಹ ಶಿವಕುಮಾರ್ ಬಾಬೀರವರ ಬರ್ತಡೇನೂ ಕೂಡ ಇವತ್ತು. ಅವರಾಗಲೇ ಮಾತನಾಡ್ತಾ ಹೇಳಿದ್ರು, ನಾವಿಬ್ಬರು ಒಂದು ತಾಯಿ ಮಕ್ಕಳೆಲ್ಲ ಆದರೂ ಒಂದು ತಾಯಿ ಮಕ್ಕಳ ಥರ ಇದ್ದೀವಿ. ಆದರೆ ದೈವ ಲಿಪಿನೇನೋ ಗೊತ್ತಿಲ್ಲ, ಇಬ್ಬರದ್ದು ಒಂದೇ ರಾಶಿನೂ ಕೂಡ ಇದೆ. ಒಂದೇ ರಾಶಿ, ಒಂದೇ ನಕ್ಷತ್ರ, ಒಂದೇ ಅಕ್ಷರದಿಂದ ಪ್ರಾರಂಭ ಆಗುವಂಥ ಹೆಸರುಗಳು ನಾವಿಬ್ಬರದ್ದು ಕೂಡ. ಇವತ್ತು ನಾವು ಎರಡು ಪಕ್ಷಗಳು ಒಂದಾಗಿರ್ಬೋದು, ಆದರೆ ನಾವು ಯಾವತ್ತೂ ಕೂಡ ಈ ಬಡಾವಣೆಯಲ್ಲಿ ಒಂದು ಸಣ್ಣ ವ್ಯತ್ಯಾಸನೂ ಕೂಡ ಆಗದಿರೋ ರೀತಿಯಲ್ಲಿ ರಾಜಕೀಯ ಬರುತ್ತೆ ಹೋಗುತ್ತೆ, ಚುನಾವಣೆ ಬರುತ್ತೆ ಹೋಗುತ್ತೆ, ಆದರೆ ಮನುಷ್ಯತ್ವ ಅನ್ನೋದು ಬಹಳ ದೊಡ್ಡದು. ನಾವೆಲ್ಲರೂ ಕೂಡ ಒಂದು ತಾಯಿ ಮಕ್ಕಳು ರೀತಿಯಲ್ಲಿ ಯಾವುದೇ ಪಕ್ಷದ ಯಾವುದೇ ಒಂದು ನಮ್ಮ ಅಜೆಂಡಾ ಇದ್ದರೆ, ಅವ್ರ ಪಕ್ಷದ ಅವ್ರ ಅಜೆಂಡಾ ಇದ್ದರೆ ಅದ್ರ ಪ್ರಕಾರ ಅವ್ರು ಕೆಲಸ ಮಾಡ್ತಾಯಿದ್ರು, ಅದ್ರ ಪ್ರಕಾರ ನಾವು ಕೆಲಸ ಮಾಡ್ತಾ ಬಂದ್ವಿ. ಆದರೆ ವೈಷಮ್ಯ ಎಲ್ಲೂ ಕೂಡ ನಾವು ಬಂದಿರಲಿಲ್ಲ. ಇನ್ನು ಮುಂದಕ್ಕೂ ಕೂಡ ಇವತ್ತು ಒಂದಾಗಿರೋದ್ರಿಂದ ಇವತ್ತು ಎನ್ ಡಿ ಎ ಒಕ್ಕೂಟ, ಈ ಒಕ್ಕೂಟದಲ್ಲಿ ಇವತ್ತು ನಮ್ಮ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ಸಿನ ರಾಜ್ಯದ ಅಧ್ಯಕ್ಷ, ಅವರು ಕೂಡ ಕೇಂದ್ರದಲ್ಲಿ ಸಚಿವರು ಕೂಡ ಆಗಿದ್ದಾರೆ. ಇವತ್ತು ವಿಜೇಂದ್ರ ಅವರು ನಮ್ಮ ರಾಜ್ಯದ ಅಧ್ಯಕ್ಷ ಇದ್ದಾರೆ. ಇಬ್ಬರದು ಒಂದು ಜೋಡೆತ್ತು ತುಂಬ ಚೆನ್ನಾಗಿದೆ. ರಾಜ್ಯದಲ್ಲೂ ಕೂಡ ಒಂದು ಶುಭವಾದಂಥ ಸೂಚನೆ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಳ್ಳೆಯದು ಕೂಡ ಆಗಲಿ ಅಂತ ಆಶಿಸ್ತಾ ಶಿವಕುಮಾರ್ ಬಾಬಿರವರಿಗೆ ಹುಟ್ಟುಹಬ್ಬದ ಶುಭಾಶಯನ ಕೋರ್ತಾ ಇದ್ದೀನಿ. ನಾಡಿನ ಜನತೆಗೆ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನೆಮ್ಮದಿಯನ್ನು ಕೊಡಲಿ, ಆ ಭಗವಂತ ಆಯಸ್ಸನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ ಅಂತೇಳಿ ಆಶಿಸ್ತೀನಿ.